ಹಲೋ, ನಮಸ್ತೆ, welcome back to my YouTube channel. ಸ್ನೇಹಿತರೆ, ಈ ದೇವಸ್ಥಾನ ಕೇವಲ ಭಕ್ತಿಗಾಗಿ ಪ್ರಾರ್ಥನೆ ಮಾಡುವ ಸ್ಥಳವಷ್ಟೇ ಅಲ್ಲ, ಪವಿತ್ರ ತಾಣವೂ ಆಗಿದೆ. ನಿತ್ಯ ನಡೆಯುವ ಪೂಜೆ, ಹೋಮ ಮತ್ತು ವಿಶೇಷ ಉತ್ಸವಗಳ ಮೂಲಕ ಭಕ್ತರು ದೇವರ ಅನುಗ್ರಹ ಪಡೆಯುತ್ತಾರೆ. ಪ್ರಾಚೀನ ಹಾಗೂ ಪ್ರಸಿದ್ಧ ಹನುಮಾನ್ ಮಂದಿರಗಳಲ್ಲಿ ಒಂದಾದ ಈ ದೇವಾಲಯದ ಆಂಜನೇಯ ಸ್ವಾಮಿ ವಿಗ್ರಹವು ಪ್ರಾಚೀನ ಕಾಲದಿಂದ ಪೂಜಿತವಾಗಿದ್ದು, ಭಕ್ತರಿಗೆ ಅಪಾರ ಶ್ರದ್ಧೆ ಮತ್ತು ಭಕ್ತಿಯನ್ನು ಉಣಬಡಿಸುತ್ತಿದೆ. ಹನುಮ ಜಯಂತಿಯ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡುವ ಪವಿತ್ರ ಸ್ಥಳವಾಗಿದೆ. ಬೆಂಗಳೂರಿನ ಮೈಸೂರು ರಸ್ತೆಯಲ್ಲಿರುವ ಬ್ಯಾಟರಾಯನಪುರಂ ಬಳಿ ಗಾಳಿ ಆಂಜನೇಯ ದೇವಸ್ಥಾನವಿದೆ. ಈ ವಿಗ್ರಹವನ್ನು ವೇದವ್ಯಾಸರು ಪ್ರತಿಷ್ಠಾಪಿಸಿದರೆಂದು ನಂಬಲಾಗಿದೆ. ದುಷ್ಟಶಕ್ತಿಗಳಿಂದ ರಕ್ಷಿಸಲು ದೇವರ ವಿಗ್ರಹವನ್ನು ಸ್ಥಾಪಿಸಲಾಗಿದೆ ಎಂದು ಇತಿಹಾಸ ಹೇಳುತ್ತದೆ. ಬೆಂಗಳೂರು ನಗರ ನಿರ್ಮಾಣವಾಗುವ ಮೊದಲು ದೇವರ ವಿಗ್ರಹ ಬಯಲಿನಲ್ಲಿ ಇದ್ದುದರಿಂದ ಗಾಳಿ ಆಂಜನೇಯ ಎಂಬ ಹೆಸರು ಬಂದಿತ್ತು. ಗಾಳಿ ಎಂದರೆ ದುಷ್ಟಶಕ್ತಿ ಎಂದರ್ಥ. ದೇವಾಲಯ ಪ್ರವೇಶಿಸುತ್ತಿದ್ದಂತೆ ಎಡಭಾಗದಲ್ಲಿ ಪೂರ್ವಕ್ಕೆ ಎದುರಾಗಿ ಸೀತಾ ಮತ್ತು ಲಕ್ಷ್ಮಣರೊಂದಿಗೆ ಶ್ರೀರಾಮಚಂದ್ರ ಸ್ವಾಮಿಯ ಗುಡಿ ಇದೆ ಮತ್ತು ಬಲಭಾಗದಲ್ಲಿ ಸತ್ಯನಾರಾಯಣ ಸ್ವಾಮಿಯ ಗುಡಿ ಇದೆ. ಈ ಎರಡು ಗುಡಿಗಳ ಮಧ್ಯದಲ್ಲಿ ಪಶ್ಚಿಮಕ್ಕೆ ಎದುರಾಗಿ Anjaneya Swamy ಇದ್ದಾನೆ. ವಿಗ್ರಹದ ತಲೆಯ ಎರಡೂ ಬದಿಗಳಲ್ಲಿ ಶಂಖ ಮತ್ತು ಚಕ್ರಗಳಿವೆ. ಮತ್ತೊಂದು ವಿಶೇಷವೆಂದರೆ ಭಗವಂತನ ಬಾಲದಲ್ಲಿರುವ ಗಂಟೆ. ಹೆಚ್ಚಿನ ಹನುಮಾನ್ ವಿಗ್ರಹಗಳು ಕೈಯಲ್ಲಿ ಗದೆಯನ್ನು ಹೊಂದಿರುತ್ತವೆ, ಆದರೆ ಇಲ್ಲಿ ಪದ್ಮಕಮಲವು ಇರುವುದು ಮತ್ತೊಂದು ವಿಶೇಷ ಲಕ್ಷಣವಾಗಿದೆ. ಆಂಜನೇಯನ ವಿಗ್ರಹದ ಎಡಗೈ ಹೂವನ್ನು ಹಿಡಿದು ಸೊಂಟದ ಮೇಲೆ ನಿಂತಿದೆ ಮತ್ತು ಬಲಗೈ ಅಭಯ ಮುದ್ರೆಯನ್ನು ಹಿಡಿದು ತನ್ನ ಎಲ್ಲಾ ಭಕ್ತರನ್ನು ಆಶೀರ್ವದಿಸುತ್ತಿದೆ. ಬಲಗೈ ಸೊಂಟದ ಮೇಲೆ ಚಾಕು ಕೂಡ ಇದೆ. ಭಗವಂತನ ಬಾಲದ ತುದಿಗೆ ಗಂಟೆ ಕಟ್ಟಲಾಗಿದೆ. ದೇವರು ಪಶ್ಚಿಮಕ್ಕೆ ಮುಖ ಮಾಡಿ ಶ್ರೀರಾಮನ ಕುಟುಂಬವನ್ನು ನೋಡುತ್ತಿದ್ದಾನೆ. ಹನುಮಂತನ ವಿಗ್ರಹವು ಮೀಸೆಯನ್ನು ಹೊಂದಿದ್ದು ಅದಕ್ಕೆ ಸಿಂಧೂರ ಹಚ್ಚಲಾಗಿದೆ. ಹೆಚ್ಚಿನ ಆಂಜನೇಯ ದೇವಾಲಯಗಳಲ್ಲಿ ವಿಗ್ರಹದ ಮುಖಕ್ಕೆ ಸಿಂಧೂರ ಹಚ್ಚಲಾಗುತ್ತದೆ, ಆದರೆ ಇಲ್ಲಿ ಭಗವಂತನ ಸಂಪೂರ್ಣ ದೇಹಕ್ಕೆ ಸಿಂಧೂರ ಹಚ್ಚಿ ಪ್ರತಿ ಗುರುವಾರ ಪೂಜಿಸಲಾಗುತ್ತದೆ. ಪ್ರತಿ ಮಂಗಳವಾರ ಮತ್ತು ಶನಿವಾರ ವಿಶೇಷ ಪೂಜೆಗಳು ನಡೆಯುತ್ತದೆ. ಈ ದೇವಾಲಯದ ಪ್ರಸಿದ್ಧ ಉತ್ಸವವೆಂದರೆ ರಥೋತ್ಸವ. ಈ ದೇವಾಲಯವು ವರ್ಷಕ್ಕೊಮ್ಮೆ ನಡೆಯುವ ಅತ್ಯಂತ ಪ್ರಸಿದ್ಧ ರಥೋತ್ಸವವನ್ನು ಆಚರಿಸುತ್ತದೆ. ಇಲ್ಲಿ ಭಕ್ತರು ಆಂಜನೇಯನ ಆಶೀರ್ವಾದ ಪಡೆಯಲು ತಮ್ಮ ಹೊಸ ಕಾರುಗಳನ್ನು ಪೂಜಿಸುತ್ತಾರೆ. ದೇವಾಲಯದಲ್ಲಿ ಭಕ್ತರಿಗೆ ದೇವರ ಬಳಿ ಪೂಜಿಸಲಾದ ಅರಶಿನ ದಾರವನ್ನು ಪ್ರಸಾದವಾಗಿ ನೀಡಲಾಗುತ್ತದೆ. ಇಲ್ಲಿ ಪ್ರತಿ ಶನಿವಾರ ದೇವರಿಗೆ ವಡೆ ಅಲಂಕಾರ ಮಾಡಲಾಗುತ್ತದೆ.
ಈ ದೇವಾಲಯವು ಎಲ್ಲ ದಿನಗಳಲ್ಲಿ ಬೆಳಿಗ್ಗೆ 6ರಿಂದ ರಾತ್ರಿ 8:30ರವರೆಗೆ ತೆರೆದಿರುತ್ತದೆ. ಇದು ಮಹಾಲಕ್ಷ್ಮಿ ಮೆಟ್ರೋ ನಿಲ್ದಾಣದಿಂದ ಕೆಲವೇ ನಿಮಿಷಗಳ ದೂರದಲ್ಲಿದೆ. ಭಕ್ತಿ ನಿಷ್ಠೆಯಿಂದ ಈ ಸ್ಥಳಕ್ಕೆ ಭೇಟಿ ನೀಡುವವರು ಶ್ರೀ ಹನುಮಂತರ ಆಶೀರ್ವಾದದಿಂದ ಶಕ್ತಿಯುತ ಮತ್ತು ಶಾಂತಿಯುತ ಜೀವನವನ್ನು ನಡೆಸುತ್ತಾರೆ. ನೀವು ಈ ದೇವಾಲಯಕ್ಕೆ ಭೇಟಿ ನೀಡಿ ಶ್ರೀ ಹನುಮಂತ ದೇವರ ಆಶೀರ್ವಾದವನ್ನು ಪಡೆಯಿರಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.